ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೂ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಬಂದೇ ಬಿಡ್ತು ಅತ್ಯಂತ ಶುಭದ ಕ್ಷಣಗಳು. ಅಂದರೆ ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಆಷಾಢ ಮಾಸದಲ್ಲಿ 10ನೇ ತಾರೀಕು ನಿಮಗೆ ಬೆಳಕನ್ನು ತೋರಿಸೋಕ್ಕೋಸ್ಕರ ವಿಶೇಷವಾಗಿ ಗುರುಪೌರ್ಣಮಿ ಬರ್ತಾ ಇದೆ. ನೋಡಿ, ಮಹಾನುಭಾವರು ಎಷ್ಟು ಚೆನ್ನಾಗಿ ಒಂದು ನಮ್ಮ ಪ್ರಕೃತಿಗೆ ಅಂದರೆ ಒಂದು ಮನುಷ್ಯರಿಗೆ ಏಕೆ ಅಂಧಕಾರವನ್ನು ದೂರ ಮಾಡಲಿಕ್ಕೋಸ್ಕರ ಖಂಡಿತ ಪ್ರತಿಯೊಂದನ್ನು ಕೂಡ ನಮ್ಮ ಋಷಿಮುನಿಗಳು ವಿಶೇಷವಾಗಿರ್ತಕ್ಕಂಥ ಕಾಲಮಾನವನ್ನು ಇಟ್ಟಿದ್ದಾರೆ. ಹರಮುನಿದರೂ ಗುರು ಕಾಯುವನು ನಿಮಗೆ ನಾನು ನೋಡಿ ಗೊತ್ತಿದೆ. ಹರ ನಿಮಗೆ ಏನೋ ಇದನ್ನು ಏನೋ ನಿಮ್ಮ ಜಾತಕದ ಪ್ರಕಾರನೋ ಕರ್ಮಾನುಸಾರ ಪ್ರಕಾರನೋ ಏನೋ ಒಂದು ಶಾಪ ಕೊಟ್ಟು ಏನೋ ಒಂದು ಭೂಮಿಗೆ ತಳ್ತಾನೆ. ಕರ್ಮವನ್ನು ನಾವು ಕರ್ಮಾನುಸಾರವಾಗಿ ಹುಟ್ಟತಕ್ಕಂಥದ್ದಿದೆ. ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇರಬೇಕಾದ್ರೆ ಸನ್ಮಾರ್ಗಗಳನ್ನು ಕಾಣಿಸ್ತಲೇ ಇದ್ದಾಗ ಅಲ್ಲಿ ಬಂದು ಕೈ ಹಿಡಿತಕ್ಕಂಥವನೇ ಗುರು. ಗುರುವಿಗೆ ಅಷ್ಟು ಪ್ರಶಸ್ತವಿದೆ. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಖಂಡಿತವಾಗಿ ಈ ಗುರುವನ್ನು ಯಾರು ನಿಂದನೆ ಮಾಡಬೇಡಿ. ಅವ್ನು ಎಂಥ ಗುರುನಾಗಿರಲಿ, ನಿಮಗಿಷ್ಟ ಇಲ್ವೋ ಅವನ್ನ ಫಾಲೋಅಪ್ ಮಾಡಬೇಡಿ, ಅವನ ವಿಡಿಯೋಸ್ ನೋಡಬೇಡಿ, ಮತ್ತೊಂದು ಮಾಡಬೇಡಿ, ಕಚ್ಚಡವಾಗಿ ಮಾತಾಡಬೇಡಿ. ಗುರು ನಿಂದನೆ 100% ನಿಮ್ಮ ಜನ್ಮ ಜನ್ಮಾಂತರದ ಶಾಪದ ದೋಷ ಬರೆದಿಟ್ಕೊಳ್ಳಿ. ಯಾರೇ ಆಗಿರ್ಬೋದು ಅವರು, ಖಂಡಿತವಾಗಿ ಗುರು ನಿಂದನೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಗು ಅಂದರೆ ಏನು? ಕತ್ತಲು. ರು ಅಂದರೆ ಓಡಿಸುವವ ಗುರು ಇವನು. ಯಾರು ಸರಿಯಾಗಿ ಜ್ಞಾನವನ್ನು ಹೊಂದಿರತಕ್ಕಂಥವನು ಗುರು. ಭಾಳ ವಿಶೇಷತೆ, 10ನೇ ತಾರೀಕು ಗುರು ಪೌರ್ಣಮಿ ಇರ್ತಕ್ಕಂಥ ಸಮಯ, ಅದು ಗುರುವಾರ, ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ, ಧನುರಾಶಿ. ವಿಶೇಷತೆ ನೋಡಿ ಎಷ್ಟು ಅಂಕತ ಇದೆ. ಶುಕ್ರ ನಕ್ಷತ್ರ ಅಂದರೆ ಶುಕ್ರ ಅಸುರಾಧಿಪತಿ, ಅಂದರೆ ಅಸುರರಿಗೆ ವಿದ್ಯೆಯನ್ನು ಕಳಿಸ್ಕೊಡ್ತಕ್ಕಂಥವನು. ಎಲ್ಲರಿಗೂ ಒಂದೇ ಸರಿಸಮನಾಗಿರ್ತಕ್ಕಂಥ ವಿದ್ಯೆಯನ್ನು ಧಾರೆ ಇರತಕ್ಕಂಥವನು ಶುಕ್ರನ ತತ್ವ. ಗುರು ಹಾಗಲ್ಲ. ಗುರು ಯಾರು ಜ್ಞಾನಕ್ಕೆ ಅರ್ಹರಾಗಿರ್ತಾರೋ, ಯಾರು ಶ್ರದ್ಧಾಭಕ್ತಿಗಳನ್ನು ಇಟ್ಕೊಂಡಿರ್ತಾರೋ, ಯಾರು ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕು ಅಂದ್ಕೊಂಡಿರ್ತಾರೋ ಗುರು ಆ ಒಂದು ಸನ್ಮಾರ್ಗವನ್ನು ತಳಿಸುತ್ತೆ. ನೋಡಿ, ಇಂಪಾರ್ಟೆಂಟ್ ಇವು ಯಾಕೆ ಹೇಳ್ತಾ ಇದ್ದೀನಿ, ಗುರು ಧನಕಾರಕ, ಹಾಗೆ ಪುತ್ರಕಾರಕ, ಜ್ಞಾನಕಾರಕ, ಜೀವಕಾರಕ ಇವೆರಡು ಹೇಳ್ತೀವಿ. 9 12ರ ಅಧಿಪತಿ. ನಿಮಗೆ 12 ನಿಮ್ಮ ಒಂದು ಜನ್ಮ ಅಂದರೆ ಜನ್ಮದ ವೃತ್ತಾಂತ 12ರ ಸ್ಥಾನ ಅಂದಾಗ ಅಲ್ಲಿ ಮೋಕ್ಷ, 12ರ ಸ್ಥಾನ ಮೋಕ್ಷ ಅಂತ ಅರ್ಥ. ಎಲ್ಲ ವೃತ್ತಾಂತವನ್ನು ನಷ್ಟ ಮತ್ತೊಂದು ಪ್ರತಿಯೊಂದು ಯೋಚನೆ ಮಾಡ್ತಕ್ಕಂಥದ್ದು, ಹಳು ದುಃಖಗಳನ್ನು 12ರ ಸ್ಥಾನ. ಯಾವಾಗ ನಾವು 9ರ ಸ್ಥಾನಕ್ಕೆ ಮರೆ ಹೋಗ್ತೀವೋ 12ರ ಸ್ಥಾನ ಡಲ್ ಆಗ್ಬಿಡುತ್ತೆ. ಯಾಕೆ? ಅದೇ ಗುರುತತ್ವ. ಹರ ಮುನಿದರು ಗುರು ಕಾಯ್ಬನು ಅಂದರೆ, ನೋಡಪ್ಪ ಹರ ನೀನು ಮುನ್ಸ್ಕೊಂಡ್ಬಿಟ್ಟಿದ್ಯಾ ಅವನ ಮೇಲೆ, ಏನೋ ತಪ್ಪು ಮಾಡಿದ್ದಾನೆ, ಅವಕಾಶ ಒಂದು ಕೊಡಬೇಕು ನಾನು, ನೀನು ನನಗೆ ಆಶೀರ್ವಾದ ಮಾಡು ಅಂತಕ್ಕಂಥದ್ದು ಗುರುವಿನ ತತ್ವ. ಬರ್ಕೊಳ್ಳಿ. Maximum it's a very very good days. ಇವೆಲ್ಲ ತುಂಬ ಅತ್ಯಂತ ಶುಭದ ಕಾಲಗಳು ನಮ್ಮ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥದ್ದು. ಗುರುವಿನ ಅನುಗ್ರಹಕ್ಕೋಸ್ಕರ ಖಂಡಿತವಾಗಿ ಈ ದಿನವನ್ನು ಸದುಪಯೋಗ ಮಾಡಿಕೊಳ್ಳಿ. ನನ್ನ ಅನಿಸಿದ ಪ್ರಕಾರ ನಿಮ್ಮ ಎಲ್ಲ ಕರ್ಮಗಳು ನಾಶ ಆಗ್ತಕ್ಕಂಥದ್ದು ಇರ್ತದೆ. ನಾವು ನಿಜವಾಗ್ಲೂ ಅಲ್ಲಿ ಹೋಗಿ ಹೋಮ ಹವನಾದಿಗಳು, ಪೂಜೆ ಪುನಸ್ಕಾರ, ದೇವಸ್ಥಾನಕ್ಕೆ ಹೋಗ್ತೀವಿ, ಶುಭ್ರವಾಗ ಹೋಗ್ತೀವಿ, ನೆವರ್, ಖಂಡಿತ ಸಾಧ್ಯ ಇಲ್ಲ. ಇನ್ಕ್ಲೂಡಿಂಗ್ ಮೀ ಆಲ್ಸೋ. ನಾವು ಯಾರು ಅಷ್ಟೊಂದು ಪೊಟೆನ್ಷಿಯಾಲಿಟಿ ವ್ಯಕ್ತಿಗಳಲ್ಲ. ಏನು ಕಣ್ಣಿಗೆ ಏನೇನು ಕಾಣುತ್ತೋ ಅದನ್ನೆಲ್ಲ ನೋಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮನಃಶುದ್ಧಿ ಎಲ್ಲಿಂದ ಬರ್ತಾಗಾದರೆ it is possible. ಆದರೆ ನೋಡಿ, ಈ ದಿನ ಮನೆಯಲ್ಲೇ ಕೂತ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನೀವು ದೇವಸ್ಥಾನಕ್ಕೆ ಹೋಗ್ಲಿ ಅಂತ ನಾನು ಯಾರಿಗೂ ಹೇಳೋದಿಲ್ಲ. ಮನೆಯಲ್ಲೇ ಕೂತ್ಕೊಂಡು ಗುರುವಿನ ಒಂದು ಪೊಟೆನ್ಷಿಯಾಲಿಟಿನ ಹೇಗೆ ಬೆಳೆಸ್ಕೋಬೇಕು ನಾವು, ಹೇಗೆ ಗುರುವಿನ ತತ್ವಗಳನ್ನು ಆಧಾರವಾಗಿಟ್ಕೋಬೇಕಾಗ್ತದೆ ನಾವು, ಹೇಗೆ ಗುರುವನ ಬಲವನ್ನು ಜಾತಕದಲ್ಲಿ ವೃದ್ಧಿಯನ್ನು ಮಾಡ್ಕೋಬೇಕು ನಾವು, ಹೇಗೆ ನಮಗೆ ಸಂತಾನ ಇಲ್ಲ ಗುರುಗಳೇ ಏನು ಮಾಡಬೇಕು, ಈ ದಿನ ಭಾಳ ಪ್ರಶಸ್ತವಾಗಿರ್ತಕ್ಕಂಥ ದಿನ. ಗುರುಗಳೇ ನನಗೆ ಹಣಕಾಸಿನಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ, ಸನ್ಮಾರ್ಗಿಗಳಾಗಿದ್ದೂ ಸಹಿತವಾಗಿ ನನಗೆ ಹಣ ಸಿಗ್ತಾ ಇಲ್ಲ ಗುರುಗಳೇ, ನಾನು ಕೆಲಸ ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ, ಎಲ್ಲ ಮಾಡ್ತೀನಿ ಗುರುಗಳೇ, ನೋ ಮನಿ, ಹಣ ಸಿಗ್ತಾ ಇಲ್ಲ ಗುರುಗಳೇ. ಆ ಗುರುಗಳೇ ನನಗೆ ಆರೋಗ್ಯದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ ಗುರುಗಳೇ, ಏನು ಮಾಡೋಕ್ಕಾಗ್ತಾ ಇಲ್ಲ, ಆರೋಗ್ಯ ಏನೇನೋ ಮಾಡಿದೆ ಬಟ್ ಸರಿಯಾಗಲಿಲ್ಲ. ಈ ದಿನ ಭಾಳ ಪ್ರಶಸ್ತವಾಗಿರ್ತಕ್ಕಂಥ ದಿನ. ಜೀವಕಾರಕ, ಜ್ಞಾನಕಾರಕ, ಬುದ್ಧಿ ಭಾಳ ವಿಶೇಷವಾಗಿ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅಂದರೆ ಇದು ಅತ್ಯಂತ ಪ್ರಶಸ್ತ ದಿನ. ನಾನು ಯಾಕಪ್ಪ ಇಷ್ಟೊಂದು ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಈ ಕಾಲವನ್ನು ಸದುಪಯೋಗ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಸಂಕಷ್ಟಗಳು ಬಂದರೂ ಒಬ್ಬ ಕೈ ಹಿಡಿತಕ್ಕಂಥ ವ್ಯಕ್ತಿಗಳೇ ಬರದೇ ಗುರು. ಅದಕ್ಕೋಸ್ಕರ ಮೊದಲು ತಾಯಿ ನಮಗೆ ಆ ಹೇಗೆ ಜೀವವನ್ನು ಕೊಟ್ಟು ಭೂಮಿಯನ್ನು ತೋರಿಸ್ತಕ್ಕಂಥವಳು ಮಾತೆ ಮೊದಲ ಗುರು. ಎರಡನೇ ತಂದೆ ಕೈ ಹಿಡಿದು ನಡೆಸೋದು, ಜೀವನ ಹೀಗಿರುತ್ತಪ್ಪ, ಹೀಗೆ ಹೋಗ್ಬೇಕಾಗುತ್ತೆ ಅಂತಕ್ಕಂಥದ್ದು ತಂದೆ, ಎರಡು ಕೈಗಳನ್ನು ಹಿಡಿಸಿ ನಡೆಸ್ತಕ್ಕಂಥವನು ತಂದೆ. ಮೂರನೇ ವಿಚಾರವಾಗಿ ನಮಗೆ ಜ್ಞಾನವನ್ನು ಕೊಡ್ತಕ್ಕಂಥದ್ದು ನಮ್ಮ ಪ್ರಾಧ್ಯಾಪಕರು, ಅಂದರೆ ನಮ್ಮ ಉಪಾಧ್ಯಾಯರು.
ನೀನು ಈ ಬುದ್ಧಿಯನ್ನು ಕಲ್ತ್ಕೋ, ನಿನ್ನ ಡಾಕ್ಟರ್ ಆಗ್ತೀಯೋ, ಇಂಜಿನಿಯರ್ ಆಗ್ತೀಯೋ, ಅಥವಾ IAS officer ಆಗ್ತೀಯೋ, ಒಬ್ಬ ಮಿಲಿಟರಿ ಆಫೀಸರ್ ಆಗ್ತೀಯೋ, ಒಬ್ಬ ನೇವಿಯಸ್ಟ್ ಆಗ್ತೀಯೋ, ಅಥವಾ ಏರೋಸ್ಟರ್ಸ್ ಆಗ್ತೀಯೋ, ಏನಾಗ್ತೀಯೋ, ರಿಸರ್ಚ್ ರಿಲೇಟೆಡ್ ಅಂದರೆ ರಿಸರ್ಚ್ ಒಬ್ಬ ವಿಜ್ಞಾನಿ ಆಗ್ತೀಯೋ, ಸ್ಪೋರ್ಟ್ಸ್ ಮ್ಯಾನ್ ಆಗ್ತೀಯೋ, ನಿನಗೆ ಜ್ಞಾನವನ್ನು ಕೊಡ್ತಕ್ಕಂಥವನು ಯಾರು? ಗುರು. ನೋಡಿ, ಅದಕ್ಕೋಸ್ಕರ ನಮ್ಮ ನಮ್ಮ ವೃತ್ತಿಗಳು ಬೇರೆ ಆಗ್ಬೋದು, ಆದರೆ ಗುರು ಒಬ್ಬನೇ. ಗುರು ಸನ್ಮಾರ್ಗವನ್ನು ತೋರಿಸ್ತಕ್ಕಂಥವನು. ನಮಗೆ ಹೊಟ್ಟೆಗೆ ಅನ್ನ, ಜ್ಞಾನ, ದುಡ್ಡು, ಹಣಕಾಸು ಪ್ರತಿಯೊಂದು ಗುರುವಿನ ಮಹತ್ವ. ಅದಕ್ಕೋಸ್ಕರ ಗುರು ಪೌರ್ಣಮಿ ಅಂತ ಇಟ್ಬಿಟ್ವಿ. ಅನೇಕರು ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಹೋಮ ಹವನಾದಿಗಳನ್ನು ಮಾಡ್ತಕ್ಕಂಥದ್ದು ಇರ್ತದೆ. ವಸ್ತ್ರದಾನ, ಗೋದಾನ, ಬೇಕಾದಷ್ಟು ಈ ಥರದ ದಾನಗಳನ್ನು, ಅನ್ನದಾನಗಳನ್ನು ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ನೋಡಿ, ಅದರಲ್ಲೂ ವಿಶೇಷತೆ ಈ ಪೌರ್ಣಮಿ ದಿನದಂದು ಪೂರ್ವಾಷಾಢ ನಕ್ಷತ್ರ ಅಲ್ಲಿ ಬರ್ತಕ್ಕಂಥ ಧನುರಾಶಿಯಲ್ಲಿರೋದ್ರಿಂದ ಖಂಡಿತವಾಗಿ ಯಾರು ಗುರುವಿನ ಅನುಗ್ರಹ ಪ್ರಾಪ್ತರಾಗಬೇಕೋ ಗುರುವಿನ ನಾಮಸ್ಮರಣೆಯನ್ನು ಮಾಡಿ, ಹಳದಿ ವಸ್ತ್ರಗಳನ್ನು ಧರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇಡೀ ದಿನ ಗುರು ಹಿರಿಯರ ಆಶೀರ್ವಾದವನ್ನು, ಅಂದರೆ ಇಡೀ ಯಾವಾಗಲೂ ಬೀಳು ಅಂತ ಅರ್ಥ ಅಲ್ಲ. ಗುರು ಹಿರಿಯರ ಆಶೀರ್ವಾದ, ಗುರುವಿನ ನಾಮಸ್ಮರಣೆ, ಹಳದಿ ಚಂದನವನ್ನು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಇಡೀ ದಿನ ಉಪವಾಸ ಮಾಡ್ತೀರಾ, ಖಂಡಿತ ಉಪವಾಸ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, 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 ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಿಜವಾಗ್ಲೂ ನಿಮಗೆ ಈ ಶಕ್ತಿ ಯಾವ ರೀತಿ ವೈಬ್ರೇಷನ್ಸ್ ಕೊಡುತ್ತೆ ಅಂದರೆ ಅದನ್ನು ಸ್ವತಃ ತಾವು ಅನುಭವಿಸಿ ಮಾಡಿದಾಗಲೇ ಗುರುವಿನ ತತ್ವ ಆಡಾಗ್ತದೆ. ಯಾರು ಜಾತಕದಲ್ಲಿ ಗುರು ವಕ್ರನಾಗಿದ್ದಾನೆ, ಸುಕೃತ ಕರ್ಮ, ಈ ದಿನ ಸಾಧ್ಯವಾದಷ್ಟು ಕಾಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು, ಕಾಯಿ, ಕೊಬ್ಬರಿ ಅಂದರೆ ಅಟ್ಲೀಸ್ಟ್ ಕಾಯಿಂದ ಮಾಡಿರ್ತಕ್ಕಂಥ ಖಾದ್ಯಗಳು ಏನೇನು ಬರುತ್ತೆ, ಕೊಬ್ಬರಿ ಮಿಠಾಯಿ ಈ ಥರದ್ದೆಲ್ಲ ಬರ್ತಕ್ಕಂಥ ಖಾದ್ಯಗಳನ್ನು ಕೊಬ್ಬರಿಯಿಂದ ಮಾಡಿರ್ತಕ್ಕಂಥದ್ದು, ಕಾಯಿಂದ ಮಾಡಿರ್ತಕ್ಕಂಥ ಒಂದು ಖಾದ್ಯಗಳನ್ನು ಖಂಡಿತವಾಗಿ ಗುರುವಿನ ದೇವಸ್ಥಾನ ಅಥವಾ ಬಡವರಿಗೆ ಹಂಚ್ತಕ್ಕಂಥದ್ದು, ವೃದ್ಧಾಶ್ರಮಗಳಿಗೆ ಹಂಚ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ ಆದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ನಿಮಗೆ ಲಭ್ಯ ಆಗ್ತದೆ. ಯಾರ ಜಾತಕದಲ್ಲಿ ಗುರು ಬಲವಿಲ್ಲ, ಗುರುಬಲ ಇಲ್ಲ ಗುರುಗಳೇ, ಗುರು ಬಲವಿದ್ದಾಗ ಎಲ್ಲ ಸಕಾರ್ಯಗಳು ನಡೀತಕ್ಕಂಥದ್ದಿರೋದ್ರಿಂದ ಗುರುವಿನ ಅನುಗ್ರಹಕ್ಕೋಸ್ಕರ ಖಂಡಿತ ಮಂತ್ರಗಳನ್ನು ಹೇಳಿ. ದೇವಸ್ಥಾನಕ್ಕೆ ಹೋಗ್ಬೇಕಾ, ಖಂಡಿತ ದೇವಸ್ಥಾನ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ. ರಾಯರ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ, ದತ್ತಾತ್ರೇಯ ದೇವಸ್ಥಾನ, ಅನೇಕ ಗುರುಪೀಠಗಳಿರ್ತಕ್ಕಂಥ ದೇವಸ್ಥಾನಗಳು ಬೇಕಾದಷ್ಟು ನಮ್ಮ ರಾಜ್ಯಗಳಲ್ಲಿದ್ದಾವೆ. ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ. ನಿಜವಾಗ್ಲೂ 9ರ ಸ್ಥಾನ ಭಾಳ ವಿಶೇಷವಾಗಿ ದೈವಿಕ ಸ್ಥಾನ, ಧರ್ಮಸ್ಥಾನ ಅಂತ ಕೂಡ ಕರೆದು.
ಧರ್ಮೋ ರಕ್ಷೋ ರಕ್ಷಿತಾಹ, ಹೇಗೆ ನಾವು ಒಂದು ಧಾರ್ಮಿಕತೆಯನ್ನು ಬೆಳೆಸ್ಕೊಳ್ತೀವೋ, ನಿಜವಾಗ್ಲೂ ಮನುಷ್ಯನಲ್ಲಿ ಜ್ಞಾನ ಯಾವಾಗ ಶುದ್ಧರಾಗ್ತಾ ಬರ್ತವೋ ಆವಾಗ ಮನುಷ್ಯರು ಒಳ್ಳೆಯ ಒಂದು ಪೊಟೆನ್ಷಿಯಾಲಿಟಿ ಬೆಳೆಸ್ಕೊಳ್ತಾರೆ. ಅನೇಕ ರೀತಿಯಾಗಿ ಡಿಬೇಟಿಂಗ್ ನೇಚರ್ ಇವತ್ತು ಜಗತ್ತು ಕಲಿಯುಗ ಕಲಿಯುಗ ಎಲ್ಲ ಮಾಧ್ಯಮಗಳನ್ನು ನೋಡ್ತಾ ಇದ್ದೇವೆ. ಮಾಧ್ಯಮದಲ್ಲಿ ಆ ದೇಶದಲ್ಲಿ ಹೀಗಾಯಿತು, ಇಲ್ಲಿ ಸಿಕ್ಕಾಪಟ್ಟೆ ನೀರು ಬಂತು, ಅಲ್ಲಿ ಕೊಚ್ಕೊಂಡೋಯ್ತು, ಡಿಸ್ಟ್ರಕ್ಷನ್. ಯಾವಾಗ ನಾವು ಅಧಃಪತನ ಅಂದರೆ ನಾವು ಪ್ರಕೃತಿಯನ್ನು ಹಾಳು ಮಾಡ್ತಾ ಇದ್ದೇವೋ, ನಮ್ಮ ಕಾಲ ಮೇಲೆ ನಾವೇ ಚಪ್ಪಡಿ ಎಳ್ಕೊಳ್ತಕ್ಕಂಥದ್ದು. ಅದನ್ನು ಏನೆಲ್ಲ ಬಾಯಿ ಬಿಟ್ಕೊಂಡು ನೋಡ್ತಿರ್ತೀವಿ, ನಮ್ಮ ತಪ್ಪು ನಾವು ಮಾಡ್ತಿದ್ದೀವಿ, ತಪ್ಪುಗಳನ್ನು, ತಪ್ಪು ಬೆಟ್ಟ ಗುಡ್ಡಗಳನ್ನು ಕಡ್ದಿದ್ದೀವಿ, ಜಮನ್ ಮಾಡ್ತಾ ಇದ್ದೀವಿ. ಎಲ್ಲಿಂದ ಬರ್ತದೆ? ಅದೇ ದೊಡ್ಡ ದೊಡ್ಡ ಬೆಟ್ಟಗಳನ್ನು ಕಡಿದು ಅಲ್ಲಿ ರೋಡ್ ಮಾಡ್ತಿದ್ದೀವಿ, ಅಯ್ಯೋ ಇಲ್ಲಿ ಭೂಕುಸಿತ ಆಯಿತು. It is possible. ಸಾಮಾನ್ಯ ಜ್ಞಾನವನ್ನು ನಾವು ಬಿಟ್ಟಿದ್ದೇವೆ. ನಮಗೇನು ಈಗ ಅಟ್ ಪ್ರೆಸೆಂಟ್ ಇನ್ಸ್ಟೆಂಟಾಗಿ ಏನು ಬೇಕೋ ಅದನ್ನು ತಗೊಳ್ಳೋದು ಬೇಕಷ್ಟೇ. ಆದರೆ ಮುಂದೆ ಆಗ್ತಕ್ಕಂಥ ಪರಿಣಾಮ ಇದನ್ನೇ ಡಿಸ್ಟ್ರಕ್ಟಿವ್ ಮೋಡ್ ಅಂತ ಕರೆದು, ಅದು ಬೇರೆ ವಿಚಾರ. ಖಂಡಿತ ಸಾತ್ವಿಕತೆ, ಗುರುವಿನ ಅನುಗ್ರಹಕ್ಕೋಸ್ಕರ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಸರಣೆ ಮಾಡಿ, ಸಾಧ್ಯವಾದರೆ ಗಂಧಮಾಲೆಯನ್ನು ಧಾರಣೆ ಮಾಡ್ತಕ್ಕಂಥ, ಅಥವಾ ಸಾಧ್ಯವಾದಷ್ಟು ಕೂಡ ಗಂಧಮಾಲೆ ಜೊತೆಯೇ ಒಂದು ಅರಿಶಿಣ ಮಾಲೆ ಸಿಗ್ತಕ್ಕಂಥದ್ದು ಕೂಡ ಇರುತ್ತೆ. ಅರಿಶಿಣ ಮಾಲೆಯನ್ನು ಧಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಸಾಧ್ಯವಾದಷ್ಟು ಗುರುವಿನ ಅನುಗ್ರಹ, ಹಾಗೆ ದೇವರ ಒಂದು ಅನುಗ್ರಹ, ಮುಂದೆ ಬರ್ತಕ್ಕಂಥ ಕೇಡುಗಳು ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಎಲ್ಲರಿಗೂ ಕೂಡ ಆ ಗುರು ಸನ್ಮಂಗಳವನ್ನು ಉಂಟು ಮಾಡಲಿ, ನಿಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡ್ಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.